ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! ಬೇಕೇ.
ಏನು ಕೇಂದ್ರ ಸರ್ಕಾರ ಹೊರಡಿಸಿದೆ ಹಿಟ್ ಅಂಡ್ ರನ್ ಅನ್ನೋ ವಿಚಾರ, ಇದನ್ನ ಹಿಂಪಡೆಯುವವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ. ಆಮೇಲೆ ಇದನ್ನ ಫಸ್ಟ್ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಟ್ಟಂಗೆ ಬಿಟ್ರು. ಮೊದಲು ಒಂದು DL ರಿನ್ಯೂವಲ್ಗೆ ಅಂತ ಸ್ಟಾರ್ಟಿಂಗ್ ಬಿಟ್ರು, ನೋಡೋಣ ಡ್ರೈವರ್ಗಳು ಏನಾರು ಮುಂದುವರಿತಾರ ಇಲ್ಲ ಅಂತ. ಆ DL ವಿಚಾರ ಏನಂದ್ರೆ, ರಿನ್ಯೂವಲ್ಲಿಗೆ ಬೆಂಗಳೂರಿಗೆ ಹೋಗ್ಬೇಕು ಇಲ್ಲ ಬೆಳಗಾವಿಗೆ ಹೋಗ್ಬೇಕು. ಆ ಸರ್ಟಿಫಿಕೇಟ್ ಅಲ್ಲಿಂದ ತಂದ್ರೆ ಮಾತ್ರ ರಿನ್ಯೂವಲ್ ಅಂತ ಮಾಡಿದ್ರು. ಅಶೋಕ್ ಲೈಲ್ಯಾಂಡ್ ಅನ್ನೋರಿಗೆ ಟೆಂಡರ್ ಕೊಟ್ಟರು. ಇದೆಲ್ಲ ವೇಸ್ಟ್. ಯಾಕೆಂದ್ರೆ ನಾವು ಯಾರು ಓದ್ದೋರಲ್ಲ, ಕಂಡಕ್ಟರ್ ಕೆಲಸ ಮಾಡಿ ಡ್ರೈವರ್ ಆಗಿರೋದು. ನಮಗೆ ಅದ್ರ ಬಗ್ಗೆ ಐಡಿಯಾನೂ ಇಲ್ಲ. ನಮಗೆ ಲಾರಿ ಕೊಡ್ತಾರೆ, ನಾವು ಓಡಿಸ್ತೀವಿ ಅಷ್ಟೇ. 10 ವರ್ಷ ಜೈಲು, 7 ಲಕ್ಷ ದಂಡ ಅಂದ್ರೆ ಭಾರಿ ಹಿಂಸೆ ಆಗತ್ತದು ಚಾಲಕರಿಗೆ. ದಯವಿಟ್ಟು ಮಾಲೀಕರುಗಳು ಇದಕ್ಕೆ ಸಪೋರ್ಟ್ ಮಾಡಬೇಕು. ಯಾಕೆ ಮಾಲೀಕರು ಯಾರು ಮುಂದೆ ಬರ್ತಾ ಇಲ್ಲ, ಮಾಲೀಕರು ಯಾಕೋ ಸಪೋರ್ಟ್ ಮಾಡ್ತಾ ಇಲ್ಲ. ದಯವಿಟ್ಟು ಚಾಲಕರು ಯಾರು ಗಾಡಿ ಓಡಿಸ್ಬಾರ್ದು ಇನ್ನು ಮುಂದೆ, ಇದನ್ನ ಹಿಂಪಡೆಯೋವರೆಗೂ ಗಾಡಿ ಓಡಿಸ್ಬಾರ್ದು ಅಂತ ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು!
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು! ಬೇಕೇ ಬೇಕು!
ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! ಎಲ್ಲಿಯವರೆಗೂ ಹೋರಾಟ?
ಬೇಕೇ ಬೇಕು!
ನ್ಯಾಯ ಬೇಕು! ಬೇಕೇ ಬೇಕು! ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು! ಅಯ್ಯಯ್ಯೋ! ಅಯ್ಯಯ್ಯೋ! ಬೇಕೇ ಬೇಕು! ಬೇಕೇ ಬೇಕು! ಅಯ್ಯಯ್ಯೋ! ಬೇಕೇ ಬೇಕು! ಬೇಕೇ ಬೇಕು! ಅಯ್ಯಯ್ಯೋ! ಅಯ್ಯಯ್ಯೋ! ಬೇಕೇ ಬೇಕು! ಬೇಕೇ ಬೇಕು! ಲಾರಿಗಾಗಿ ಹೋರಾಟ!
ಯಾರಿಗಾಗಿ ಹೋರಾಟ? ಯಾರಿಗಾಗಿ ಹೋರಾಟ?
ತಿಳಿಸುವುದೇನೆಂದರೆ, ಕೇಂದ್ರ ಸರ್ಕಾರ ಹೊರಡಿಸಿರುವ ಚಾಲಕರ ವಿರುದ್ಧ ಹಿಟ್ ಅಂಡ್ ರನ್ ಅನ್ನೋ ಕಾಯ್ದೆಯಲ್ಲಿ 10 ವರ್ಷ ಕಾರಾಗೃಹ ಶಿಕ್ಷೆ ಮತ್ತು 7 ಲಕ್ಷ ರೂಪಾಯಿ ವಿಚಾರದಲ್ಲಿ ಇದನ್ನು ಹಿಂಪಡೆಯಲು ಎಲ್ಲ ಚಾಲಕರು ಸೇರಿ ಹೋರಾಟ ಮಾಡುತ್ತಿದ್ದೇವೆ. ನಾವು ಕೊಟ್ಟ ಮನವಿಯನ್ನು ಮಾನ್ಯ ತಹಸೀಲ್ದಾರ್ ಅವರೇ ಕೇಂದ್ರ ಸರ್ಕಾರಕ್ಕೆ ತಲುಪಿಸಿ, ಕೇಂದ್ರ ಸರ್ಕಾರದ ಚಾಲಕರ ಮೇಲೆ ಹೊರಡಿಸಿರುವ ಹಿಟ್ ಅಂಡ್ ರನ್ ಕಾಯ್ದೆಯನ್ನು ಹಿಂಪಡೆಯಲು ಸಹಕರಿಸಬೇಕಾಗಿ ಎಲ್ಲ ಚಾಲಕರ ಪರವಾಗಿ ವಿನಂತಿ.
ಅಣ್ಣ, ಅಣ್ಣ, ಕೆಳಗೆ ಕೆಳಗೆ.
ಮಿತ್ರರಿಗೂ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ. ಮೊದಲನೇದಾಗಿ ನೀವೆಲ್ಲ ಸೇರಿ ಇದನ್ನ ಮುಷ್ಕರನ ಯಶಸ್ವಿಗೊಳಿಸ್ತೀರಿ. ಇದರಲ್ಲಿ ಏನು ಉದ್ದೇಶ ಏನಂತ ಹೇಳಿದ್ರೆ, ಕೇಂದ್ರ ಸರ್ಕಾರ ಹೊಸದಾಗಿ ಒಂದು ಆಕ್ಟ್ ಅನ್ನ ತಂದಿದೆ. ಏನಂತ ಹೇಳಿದ್ರೆ, ಆಕ್ಸಿಡೆಂಟ್ ಆದಾಗ ಆ ಕ್ಷಣದಲ್ಲಿ ಆತ ಪೊಲೀಸ್ ಸ್ಟೇಷನ್ಗೆ ಅಲ್ಲಿ ಆ ಕ್ಷಣದಲ್ಲಿ ಅಲ್ಲಿ ಇಲ್ಲ, ಏನಾರು ಹೋದ ಅಂತ ಹೇಳಿದ್ರೆ ಅವನ ಮೇಲೆ 106.
ಧಿಕ್ಕಾರ, ಧಿಕ್ಕಾರ.
ಹೋರಾಟ, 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 ಹೋರಾಟ.
ಜಿಂದಾಬಾದ್, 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 ಜಿಂದಾಬಾದ್! ಹೋರಾಟ, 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 ಹೋರಾಟ!